ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಚಿಕ್ಕೋಡಿ ಬ್ರೇಕಿಂಗ್. ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆ ವಿಚಾರ ವಕ್ಫ್ ಬೋರ್ಡ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಪ್ರಮೋದ್ ಮುತಾಲಿಕ್. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಹೇಳಿಕೆ. ಶ್ರೀರಾಮ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ನೆಹರು ಅವರ ಕಾಲದಲ್ಲಿ ಮುಸ್ಲಿಮರಿಗೆ ಅನುಕೂಲವಾಗುವಂತೆ ಕಾನೂನು ತರಲಾಯಿತು. ಅದು ಇಂದು ಬಹುದೊಡ್ಡ ಅನಾಹುತದ ಹಾದಿಗೆ ಬಂದು ನಿಂತಿದೆ. ಹಿಂದೂಗಳ ಅಥವಾ ಯಾವುದೇ ಆಸ್ತಿಗಳನ್ನ ಕಬಳಿಸುವ ಪ್ರವೃತ್ತಿ ವಕ್ಫ್ ಬೋರ್ಡ್ನಿಂದ ಆಗಿದೆ. ಹೀಗಾಗಿ ವಕ್ಫ್ ಬೋರ್ಡ್ ಪ್ರಶ್ನಾತೀತ ಎಂಬಂತೆ ವರ್ತಿಸುತ್ತಿದೆ. ನೆಹರು ಕಾಲದಿಂದ ಹಿಡಿದು ಇವತ್ತಿನವರೆಗೂ ಕಾಂಗ್ರೆಸ್ ಮುಸ್ಲಿಮರ ಬೆಂಬಲವಾಗಿ ನಿಂತಿದೆ ವಿನಃ ಅವರಿಂದಾಗುತ್ತಿರುವ ಅನಾಹುತದ ಕಡೆಗೆ ಕಾಂಗ್ರೆಸ್ ಲಕ್ಷ್ಯ ಕೊಟ್ಟಿಲ್ಲ ಎಂದು ಕಿಡಿಕಾರಿದ ಮುತಾಲಿಕ್, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ಗೆ ಸಂಬಂಧಿಸಿದಂತೆ ಕೆಲ ಬದಲಾವಣೆ ತಿದ್ದುಪಡಿಗಳನ್ನ ಮಾಡ್ತಿದೆ. ತಿದ್ದುಪಡಿ ಮಾಡಲು ವಿರೋಧ ಪಕ್ಷದ ಇಂಡಿಕೂಟ ಪ್ರತಿಭಟನೆ ವಿರೋಧಿಸಿ ಕುತಂತ್ರ ಮಾಡ್ತಿದೆ. ಇದು ಕಾಂಗ್ರೆಸ್ ಹಾಗೂ ಮಿತ್ರಕೂಟದ ಮೂರ್ಖತನ ಎಂದು ಲೇವಡಿ ಮಾಡಿದ ಮುತಾಲಿಕ್, ರೈಲ್ವೆ, ಆರ್ಮಿ ಬಿಟ್ರೆ ವಕ್ಫ್ ಬೋರ್ಡ್ ಅತಿ ಹೆಚ್ಚು ಆಸ್ತಿ ಹೊಂದಿದೆ. ಮುಂದಾಗುವ ಅನಾಹುತಗಳನ್ನ ತಡೆಯುವ ನಿಟ್ಟಿನಲ್ಲಿ ತಿದ್ದುಪಡಿ ಬಹಳ ಅವಶ್ಯಕವಾಗಿದೆ. ಮುಸ್ಲಿಮರ ವೋಟ್ ಬ್ಯಾಂಕ್ ಸಲುವಾಗಿ ಮಾತ್ರ ಕಾಂಗ್ರೆಸ್ ತಿದ್ದುಪಡಿ ವಿರೋಧ ಮಾಡ್ತಿದೆ. ದೇಶದ ಸುರಕ್ಷತೆಯ ಬಗ್ಗೆ ಕಿಂಚಿತ್ತು ಯೋಚನೆಯೂ ಇಲ್ಲದಿರುವುದರಿಂದಲೇ ಇದನ್ನ ವಿರೋಧ ಮಾಡ್ತಿದ್ದಾರೆ. ವಕ್ಫ್ ತಿದ್ದುಪಡಿ ವಿಚಾರವಾಗಿ ಕಾಂಗ್ರೆಸ್ ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ ಕರ್ನಾಟಕದ ಶ್ರೀರಾಮ ಸೇನೆ ಅಧ್ಯಕ್ಷರಾದ Pramod Muthalik. Bureau report Shivaji N Baleshgol, Janashakti voice news, Hukkeri.
ಇತ್ತೀಚೆಗೆ ವಕ್ಫ್ ಬೋರ್ಡ್ ಇದರ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಪರ ವಿರೋಧ ಪ್ರಾರಂಭ ಆಗಿದೆ. ವಕ್ಫ್ ಬೋರ್ಡ್ ಮುಸ್ಲಿಮರ ಅಪೀಸ್ಮೆಂಟ್ ದೃಷ್ಟಿಯಿಂದಲೇ ನೆಹರು ಅವರು ಪ್ರಾರಂಭ ಮಾಡಿದ್ದು. ಪಿ ವಿ ನರಸಿಂಹರಾವ್ ಪೀರಿಯಡ್ನಲ್ಲಿ ಅತ್ಯಂತ ಅವರಿಗೆ ಅನುಕೂಲ ಆಗೋ ಹಾಗೆ ಕಾನೂನುಗಳನ್ನು ರಚನೆ ಮಾಡಿಬಿಟ್ರು. ಇವತ್ತು ಬಹಳ ದೊಡ್ಡ ಅನಾಹುತದ ಹಾದಿಗೆ ಬಂದು ನಿಂತಿದೆ ಅದು. ಇಡೀ ದೇಶದಲ್ಲಿ ಯಾವುದೇ ಆಸ್ತಿಯನ್ನು, ಹಿಂದೂಗಳ ಆಸ್ತಿ, ಸರ್ಕಾರದ ಆಸ್ತಿ, ದೇವಸ್ಥಾನ, ದೇವಸ್ಥಾನದ ಜಾಗ, ಹೀಗೆ ಅನೇಕ ಆಸ್ತಿಗಳನ್ನು ಕಬಳಿಸುವಂಥ ಇವತ್ತು ಪ್ರವೃತ್ತಿ ಈ ವಕ್ಫ್ ಬೋರ್ಡಿಂದಾಗಿದೆ. ಸೊ ಯಾರೂ ಪ್ರಶ್ನೆ ಮಾಡಲಾರದಂಥ, ಪ್ರಶ್ನಾತೀತವಾದಂಥ ಇವತ್ತು ವಕ್ಫ್ ಬೋರ್ಡ್ ಆಗಿದೆ. ಸೊ ಆ ಹಿನ್ನೆಲೆಯಲ್ಲಿ ನೆಹರೂನಿಂದ ಹಿಡಿದು ಪಿ ವಿ ನರಸಿಂಹರಾವ್ ಹಿಡಿದು ಇಲ್ಲಿಯವರೆಗೆ ಕಾಂಗ್ರೆಸ್ಸು ಅವರ ಬೆಂಬಲವಾಗಿಯೇ ನಿಂತಿದೆ ವಿನಃ ಕಾನೂನಿನಿಂದ ಆಗ್ತಾ ಇರುವಂಥ, ವಕ್ಫ್ ಬೋರ್ಡ್ನಿಂದ ಆಗ್ತಾ ಇರುವಂಥ ಅನಾಹುತದ ಕಡೆಗೆ ಲಕ್ಷ್ಯ ಕೊಟ್ಟೇ ಇಲ್ಲ.
ಸೊ ಈಗ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಬದಲಾವಣೆಗಳನ್ನು, ತಿದ್ದುಪಡಿಗಳನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ವಿರೋಧ ಪಕ್ಷದವರು ಒಟ್ಟಾಗಿ ಇಂಡಿ ಅನ್ನುವಂಥ ಏನು ಒಕ್ಕೂಟ ಇದೆ, ಸೊ ಒಟ್ಟಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ, ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಸೊ ಬಹಳ ದೊಡ್ಡ ಮೂರ್ಖತನ ಅಂತ ಹೇಳ್ತೀನಿ. ದೇಶದ ಸುರಕ್ಷತೆ ಹಿನ್ನೆಲೆಯಲ್ಲಿ ಈ ತಿದ್ದುಪಡಿ ಬಹಳ ಅವಶ್ಯಕತೆ ಇದೆ. ರೈಲ್ವೆ ಡಿಪಾರ್ಟ್ಮೆಂಟ್ ಮತ್ತು ಮಿಲಿಟರಿ ಡಿಪಾರ್ಟ್ಮೆಂಟ್ ಬಿಟ್ಟರೆ ಇವತ್ತು ಹೆಚ್ಚು ಆಸ್ತಿ ಇರುವಂಥದ್ದು ವಕ್ಫ್ ಬೋರ್ಡಿಂದು. ಸೊ ಇದು ಮುಂದೆ ಬರುವಂಥ ಅನಾಹುತಕ್ಕೆ ತಿದ್ದುಪಡಿ ಅತ್ಯಂತ ಅನಿವಾರ್ಯ ಅವಶ್ಯಕತೆ ಇದೆ. ಸೊ ಹಾಗಾಗಿ ನರೇಂದ್ರ ಮೋದಿಯವರ ತಗೊಂಡಂಥ ನಿರ್ಣಯ ಸರಿಯಾಗಿದೆ, ಸ್ವಾಗತಾರ್ಹವಾಗಿದೆ. ನಾವು ಇದನ್ನು ಬೆಂಬಲಿಸ್ತೇವೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಯಾವುದೇ ಪರಿಸ್ಥಿತಿಯಲ್ಲಿ ಈ ದೇಶದ ಸುರಕ್ಷತೆ ಹಿನ್ನೆಲೆಯಲ್ಲಿ ಆ ಬೆಳವಣಿಗೆ ಮಾಡ್ತಾ ಇರುವಂಥ ಈ ಏನು ತಿದ್ದುಪಡಿ ಇದೆ, ಇದು ಬಹಳ ಅವಶ್ಯಕತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ವಿರೋಧ ಮಾಡುವಂಥವರೆಲ್ಲರೂ ಕೂಡ ಮುಸ್ಲಿಂ ಅಪೀಸ್ಮೆಂಟ್, ಮುಸ್ಲಿಂ ವೋಟ್ ಬ್ಯಾಂಕಿನ ಮೇಲೇನೆ ಅವರು ಗುರಿ ಇಟ್ಟಿದ್ದಾರೆ ವಿನಃ ಯಾವುದೇ ದೇಶದ ಬಗ್ಗೆ ಹಿತಕಾರಿ, ದೇಶದ ಸುರಕ್ಷತೆಯ ಸಂಬಂಧಪಟ್ಟಾಗೆ ಅವರ ಯೋಚನೆ ಇಲ್ಲದ ಪರಿಣಾಮದಿಂದಲೇ ವಿರೋಧಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ವಿನಃ ತಾತ್ವಿಕ ಕಾನೂನಿನ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಅದಕ್ಕೆ ಅದಕ್ಕೆ ಅರ್ಥವಿಲ್ಲದ್ದು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.